ಶಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಈ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದ ಎಲ್ಲ ಭಕ್ತಾದಿಗಳಿಗೆ ಹಿರಿಯರಿಗೆ ಮಹನೀಯರೇ ಮಹಿಳೆಯರೇ ಮಕ್ಕಳೇ ನಮ್ಮ ಮಾಧ್ಯಮದ ಎಲ್ಲ ಸದಸ್ಯರೇ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿಗಳೇ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಂತ್ರಾಲಯಕ್ಕೆ ನಮ್ಮ ಮೊದಲನೆಯ ಭೇಟಿ ಸುಮಾರು ವರ್ಷಗಳಿಂದ ಬರಬೇಕು ಅಂತ ಆಸೆ ಇತ್ತು ಆದರೂ ಸಹ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ ಆದರೆ ಎಲ್ಲಕ್ಕೂ ಒಂದು ಕಾಲ ಇರುತ್ತೆ ಇಂದು ಇಂಥ ಒಂದು ಅದ್ಭುತವಾದ ಸಮಾರಂಭದಲ್ಲಿ ರಾಯರ ಒಂದು ನೂರ ಐವತ್ಮೂರನೇ ಮುನ್ನೂರ ಐವತ್ಮೂರನೇ ಒಂದು ಆರಾಂತ ಮಹೋತ್ಸವದ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಇಂಥ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಾಯರ ಒಂದು ಆಶೀರ್ವಾದ ಪಡೆಯಲು ಜೀವನದ ಒಂದು ದೊಡ್ಡ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೇನೆ ಸಾಮಾನ್ಯವಾಗಿ ನಾವು ಹೇಳಲು ನಿಜವಾದ ಭಕ್ತಿಯನ್ನು ನೋಡಬೇಕಂದ್ರೆ ನಮ್ಮ ಮೈಸೂರು ವಿಜಯದಶಮಿ ದಿನ ಬರಬೇಕು ಅಂತ ಇವಾಗ ನಾವು ಹೇಳಬೇಕಾಗಿದೆ ನೀವು ಮೈಸೂರು ದಸರಾ ಅಥವಾ ನಮ್ಮ ರಾಯರ ಆರಾಧನಾ ಮಹೋತ್ಸವಕ್ಕೆ ಬರಬೇಕು ನೀವು ಅಂತ ಹೇಳಬೇಕು ಭಾರತದ ಏನು ಪ್ರಾಚೀನ ಪಾರಂಪರೆ ನಿರಂತರವಾಗಿ ನಡೆದಿದ್ರು ಪ್ರಾಚೀನ ಕಾಲದಿಂದ ಇವತ್ತುವರೆಗೂ ನಿರಂತರವಾಗಿ ಎಷ್ಟೋ ದಾಳಿಗಳು ಎಷ್ಟೋ ಒಂದು ಅಟ್ಯಾಕ್ಗಳು ಇದ್ದರೂ ಸಹ ನಾವು ಅದೆಲ್ಲ ಸಹಿಸಿ ಅದು ನಿರಂತರವಾಗಿ ನಡೆಯುತ್ತೆ ಮುಂದೆನೂ ಕೂಡ ಶಾಶ್ವತವಾಗಿ ನಡೆಯುತ್ತೆ ನಾವೆಲ್ಲ ಏನು ಪ್ರಾಚೀನ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಪಾರಂಪರೆ ಅನುಸರಿಸ್ತಾ ಇತ್ತು ಇವತ್ತನ್ನು ಕೂಡ ಇಂಥ ಸಮಾರಂಭದಲ್ಲಿ ನಾವು ಅನುಸರಿಸ್ತಾ ಇದ್ವಿ ಸದಾಕಾಲೂ ಕೂಡ ಈ ಭಾರತದ ಪಾರಂಪರೆಯ ರಕ್ಷಣೆಗಾಗಿ ನಾವೆಲ್ಲರೂ ನಿಂತ್ಕೋಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಭಾರತದ ಪಾರಂಪರೆ ಶಾಶ್ವತವಾಗಿರಬೇಕು ನಮ್ಮ ಪೂರ್ವಶು ಕೊಟ್ಟಿರುವಂಥದ್ದು ಈ ಕೊಡುಗೆ ಪರಂಪರೆ ಇರೋದು ಅದೇ ನಮ್ಮ ಮುಂಬರುವ ಪೀಳಿಗೆಗೂ ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಮಂತ್ರಾಲಯಕ್ಕೆ ಇವತ್ತು ಬಂದು ಆಶೀರ್ವಾದ ಪಡೆದು ಇದು ವೈಯಕ್ತಿಕವಾದ ಕೂಡ ಒಂದು ದೊಡ್ಡ ಸೌಭಾಗ್ಯ ಇಡೀ ಕರ್ನಾಟಕಕ್ಕೆ ಕರ್ನಾಟಕದ ಹಿಂದಿನ ಅವತಾರ ಮೈಸೂರು ಸಂಸ್ಥಾನವೇ ಪ್ರತಿಯೊಬ್ಬರ ಕರ್ನಾಟಕ ಕನ್ನಡಿಗರಿಗೆ ಇದು ಒಂದು ದೊಡ್ಡ ಸೌಭಾಗ್ಯ ವೈಯಕ್ತಿಕವಾಗಿ ಇವತ್ತು ಬಂದು ಒಬ್ಬ ಕನ್ನಡಿಗನಾಗಿ ಇಲ್ಲಿ ಬಂದು ಪ್ರಯ ಆಶೀರ್ವಾದ ತೊಡೆದು ಒಂದು ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ ನಮ್ಮ ವಂಶದ ಹಾಗೂ ಇಲ್ಲಿ ರಾಘವೇಂದ್ರ ಮಠದ ಒಂದು ಇತಿಹಾಸದ ಬಗ್ಗೆ ಈಗಾಗಲೇ ಗುರುಗಳು ಮತ್ತು ಅನೇಕರು ಮಾತಾಡಿದ್ದಾರೆ ಅದು ಅದು ಮತ್ತು ತಿರುಗಾ ಇಡ ಕೋವಲ್ಲ ಆ ಏನು ಇತಿಹಾಸ ಇದೆ ಅದು ಏನು ಕೊಡುಗೆಗಳನ್ನು ನಮ್ಮ ವಂಶದವರು ಕೊಟ್ಟಿರೋದು ಅದು ಸಾಧ್ಯ ಸಾಧ್ಯವಾಗ ಕಾರಣ ಅಂದರೆ ಈ ಭಾರತದಲ್ಲಿರುವ ಗುರು ಪಾರಂಪರೆ ಆ ಗುರು ಪರಂಪರೆಯ ಒಂದು ಮಾರ್ಗದರ್ಶನ ಆ ಒಂದು ಸಲಹೆ ಮತ್ತು ಸದಾ ಯಾವುದು ಸರಿಯಾದ ದಾರಿ ಅಂತ ತಿಳ್ಕೊಟ್ಟಿದ್ದು ನಮ್ಮ ಗುರು ಪಾರಂಪರೆಯಿಂದ ಆ ಧರ್ಮದ ದಾರಿಯಲ್ಲಿ ಧರ್ಮದ ಮಾರ್ಗದಲ್ಲಿ ಹೋಗಬೇಕು ಅಂತ ಅದಕ್ಕಾಗಿ ನಮ್ಮ ವಂಶದವರು ಸದಾ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರು ಅದು ಬಂದಿರೋದು ಪ್ರತಿಯೊಬ್ಬರ ಭಾರತೀಯರಿಗೆ ಗುರು ಪಾರಂಪರೆಯಿಲ್ಲ ಅದು ಸದಾ ಶಾಶ್ವತವಾಗಿರಲಿ ಮತ್ತು ಕೆಲ ಪ್ರತಿಯೊಬ್ಬರ ಭಾರತೀಯರಿಗೂ ಕೂಡ ನಮ್ಮ ಗುರು ಪಾರಂಪರೆ ಲಾಭ ಆಗಲಿ ಮತ್ತು ನಮಗೆ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗಲಿ ಅಂತ ಸದಾ ನಾವು ಅಂತ ಯಾವಾಗಲೂ ಪ್ರಾರ್ಥನೆ ಮಾಡ್ತೀವಿ ಆ ಪಾರಂಪರೆಯಿಂದಾನೇ ಮೈಸೂರಿನ ಎಲ್ಲ ಕೆಲಸ ಯಶಸ್ವಿಯಾಗಿದ್ದು ಮುಂದೆಯೂ ಕೂಡ ಏನಾದರೂ ಯಶಸ್ವಿ ಆಗಬೇಕಂದ್ರೆ ಅದು ನಮ್ಮ ಗುರು ಯಶಸ್ವಿ ಯಶಸ್ವಿಯಾಗುತ್ತೆ ಅಂತ ನಾನು ಭಾವಿಸ್ತೀನಿ ಹೇಳ್ತಾ ಇವತ್ತು ನಮ್ಮ ವಂಶರ ಪರವಾಗಿ ನಾನು ಒಂದು ಪ್ರಶಸ್ತಿ ಸ್ವೀಕಾರವನ್ನು ಮಾಡಿದ್ದೀನಿ ರಾಘವೇಂದ್ರ ಅನುಗ್ರಹ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೀನಿ ನಾನು ವೈಯಕ್ತಿಕವಾಗಿ ನಾನು ಗುರುಗಳಿಗಾಗಲೇ ಹೇಳಿದೆ ಮತ್ತು ಅನೇಕರಿಗೆ ಹೇಳಿದೆ ಕೂಡ ನಾನು ವೈಯಕ್ತಿಕವಾಗಿ ಸ್ವೀಕರಿಸೋಕ್ಕಾಗಲ್ಲ ಆದರೆ ನಮ್ಮ ವಂಶದವರ ಪರವಾಗಿ ನಾನು ಸ್ವೀಕಾರವನ್ನು ಮಾಡ್ತೀನಿ ಇಂಥ ಅದ್ಭುತವಾದ ಒಂದು ಸಂಸ್ಥೆ ಅಷ್ಟು ದಶಕಗಳಿಂದ ಶತಮಾನಗಳಿಂದ ಏನು ಭಾರತದ ಪರಂಪರೆ ರಕ್ಷಣೆ ಮಾಡ್ತಾ ಬಂದಿರೋದು ತ್ವೈತ ದ್ವೈತದುವೈತ ವೇದಾಂತದ ಒಂದು ಪರಂಪರೆಯನ್ನು ರಕ್ಷಣೆ ಮಾಡ್ತಾ ಬಂದಿರುವಂಥದ್ದು ಸ್ಥಳ ಇದರಿಂದ ನಮ್ಮ ವಂಶದವರಿಗೆ ಒಂದು ಪ್ರಶಸ್ತಿ ನೀಡ್ತಾ ಇರೋದು ನಮಗೆ ಒಂದು ಹೆಮ್ಮೆಯ ವಿಷಯ ಇಡೀ ವಂಶದ ಪರವಾಗಿ ನಮ್ಮ ಸ್ವಯಸ್ ಸಂಸ್ಥಾನದ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳು ಧನ್ಯವಾದಗಳು ನಿಮ್ಮೆಲ್ಲರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಅಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ನೀನು ಸಾಯಂಕಾಲದಿಂದ ಇಪ್ಪತ್ತರೆಗೂ ನಿರಂತರವಾಗಿ ನಾವು ಎಲ್ಲರೂ ಈ ಒಂದು ದೊಡ್ಡ ಭಕ್ತಿಯಿಂದ ಅಷ್ಟೊಂದು ವೈಭವದಿಂದ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ರೆ ಗುರುಗಳಿಗೆ ನಾವು ಪೂರಕವಾದ ಕೃತಜ್ಞತೆಗಳನ್ನು ಅವರು ಇಂಥ ಒಂದು ದರ್ಶನ ಮತ್ತು ಅನೇಕ ಏನು ಬಂದಿರೋ ಕಾಲದಿಂದ ಇವತ್ತು ಮಂತ್ರಾಲೆಗೆ ಎಂಟ್ರಿ ಆಗಿರುವಂಥ ಈ ಯುವಕವರೆಗೂ ಏನೋ ಒಂದು ಪ್ರತಿಯೊಂದು ಸ್ಟೆಪ್ಗೂ ಕೂಡ ನೋಡಿಕೊಂಡು ಬಂದಿರುವಂಥದ್ದು ಇಂಥ ಹಾಸ್ಪಿಟಲ್ಟಿ ನಾವು ಯಾವತ್ತೂ ಅನುಭವಿಸಿಲ್ಲ ಇಲ್ಲೂ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಇವೆಲ್ಲರಿಗೂ ನಡಿಬೇಕಾಗಿತ್ತು ಆದರೆ ನಮಗೆ ಇನ್ನೊಂದು ಎರಡು ಮೂರು ಜವಾಬ್ದಾರಿ ಇರೋ ಕಾರಣಕ್ಕಾಗಿ ನಾವು ಬೆಂಗಳೂರಿಗೆ ಬೇಗವಾಗಿ ಹೋಗಬೇಕಾಗಿದೆ ಅದಕ್ಕಾಗಿ ನಾವು ಎಲ್ಲರಲ್ಲೂ ಕ್ಷಮೆಯನ್ನು ಕೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗೊಳ್ಳುವ ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಪ್ರಾರ್ಥನೆ ಮಾಡ್ತಾ ಜೈ ಹಿಂ ಜೈ ಹಿಂದ ಜೈ ಹಿಂದೂಯುತ ಶ್ರೀಯುತ ಕುಳುವೀರ ಶ್ರೀಕಂಠರಂಗ ರಾಜ ಒಡೆಯವರು ಇದ್ದರೆ ಮೈಸೂರಿನ ಮಹಾರಾಜರಾಗಿ ಸರಳತೆಯ ಸಾಕಾರವನ್ನು ಅವರು ಶ್ರೀಮಾದಿಗಳವರ ಆಶೀರ್ವಾದದ ಕರೆಗೆ ಹೋಗೊಟ್ಟು ಮಂತ್ರಾಲಯ ಕ್ಷೇತ್ರಕ್ಕೆ ಆಗಮಿಸಿ ಪ್ರಶಸ್ತಿಯನ್ನು ಸರ್ಕಾರವನ್ನು